That place has become very easy for British engineers. Das ಅಂತ ಒಬ್ಬರು ಇಂಜಿನಿಯರ್ಸ್ ಸಾವಿರದ ಒಂಬೈನೂರ ನಾಲ್ಕರಲ್ಲೇ ದಾರಿ ಉದ್ದಕ್ಕೂ ಅಸೆಸ್ ಮಾಡ್ಕೊಂಬಂದು ಫೈನಲ್ಲಾಗಿ this is the correct place ಅಂತ ಅದನ್ನು ಅಲ್ಲಿ ಚೂಸ್ ಮಾಡಿಕೊಂಡ್ರು. ಆಮೇಲೆ ವಿಶ್ವೇಶ್ವರಯ್ಯನವರು ಅಸೆಸ್ ಮಾಡಿ ಸರ್ವೆ ಮಾಡಿ ಹೌದು ಇದು ಕರೆಕ್ಟ್ ಸೂಕ್ತವಾದ ಜಾಗ ಅಂತ ಅಲ್ಲಿ ಡ್ಯಾಮನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿದ್ರು. ನಾವು ನಾಲ್ವಡಿ ಕೃಷ್ಣರಾಜ ಒಡೆಯವರು ಕೃಷ್ಣರಾಜ ಸಾಗರ ಕಟ್ಟೆಯನ್ನು ಕಟ್ಟಿಲ್ಲ ಅಂತ ಮಹಾದೇವಪ್ಪನವ್ರು ಹೇಳಲಿಲ್ಲ, ಕಟ್ಟಿದ್ದ ಅವರೇನೆ ಮಹಾರಾಜರೇ. ಮಹಾರಾಜ್ with due respect, great respect. ಇಷ್ಟಿನ ತಿರ್ಚುವಂಥ ಕೆಲಸ ನಾವು ಮಾಡಲ್ಲ. ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲೂ ಕಾಂಗ್ರೆಸ್ ಪಕ್ಷದವರು ಯಾವ ಸಂದರ್ಭದಲ್ಲೂ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡಿಲ್ಲ. ಸುಳ್ಳು ಅನ್ನುವಂಥದ್ದು ಮನೆ ದೇವರಾಗಿರುವಂಥದ್ದು ಬಿ ಜೆ ಪಿಯವ್ರಿಗೆ. ಸ್ವಲ್ಪ ಬೇಸಿಕ್ ಕಾಮನ್ ಸೆನ್ಸ್ ಇಟ್ಕೊಂಡು ಬಿ ಜೆ ಪಿಯವರು ಮಾತಾಡಬೇಕು. ಏನು ಸ್ಟ್ರೈಕು, ಓಹೋ ಹೋ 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 ಹೋ, ಏನೋ ಪ ಹೇಳಿಕೆ ಮೇಲೆ ಹೇಳಿಕೆ ಬಿ ಜೆ ಪಿಯವ್ರ ಕಥೆ. ಮಾಜಿ ಸಂಸದ, ಹಾಲಿ ಸಂಸದ ಇಬ್ಬರೂ ಇಷ್ಟನ್ನೇ ತಿರ್ಚ ತಿರ್ಚ ಕೆ ಆರ್ ಎಸ್ ಕಟ್ಟಿದ್ದೆ ನಾವು ಅಂತ ನಾವೇನೋ ಹೇಳಿದೀವ? ನಿಮ್ಮ ಥರ ಅರಮನೆ ಕಟ್ಟಿದ್ದೆ ಅಂತ ನಾವು ಊರಲ್ಲಿ ಹೇಳ್ಕೊಂಬಂದ್ವಾ? ನಿಮ್ಮ ಥರ ಮೈಸೂರು ಬೆಂಗಳೂರು ರಸ್ತೆ ನಿರ್ಮಾಣ ಮಾಡಿದ್ದೆ ನಾನೇ ಅಂತ ಹೇಳ್ಕೊಳ್ಳೋಂಥ ಕೆಲಸವನ್ನು ನಾವು ಮಾಡಿದ್ದೀವಾ? ಹಾಂ, ಮಾಜಿ ಸಂಸದರೇ ನೋಡಿ, ಭಾಳ ಸ್ಪಷ್ಟವಾಗಿ ಬಹಳ ಸ್ಪಷ್ಟವಾಗಿದೆ, ಭಾಳ ಸ್ಪಷ್ಟವಾಗಿ ಭಾಳ ಕ್ಲೀನಾಗಿ ಹೇಳುವಂಥ ಕೆಲಸವನ್ನು ಇಲ್ಲಿ ಅವರು ಮಾಡಿದ್ದಾರೆ.